Kadlekayi Parishe
ತುಂಬಾ ರಶ್, ಪ್ರತಿ ವರ್ಷಕ್ಕಿಂತ ಈ ಸತಿ ಜಾಸ್ತಿ ಇದೆ.
ಸೂಪರ್ ಆಗಿದೆ.
ಕಡಲೆಕಾಯಿ
ಕಡಲೆಕಾಯಿನ ತಗೊಂಡಿಲ್ಲ, ಹಂಗೆ ತಗೋಬೇಕು.
ಹೇಗಿತ್ತು ಮೇಡಮ್?
ಸೂಪರ್ ಆಗಿದೆ ಕಡಲೆಕಾಯಿ ಪರಿಷೆ ಈ ವರ್ಷ.
ತುಂಬಾ ರಶ್ ಇದೆ.
That's
fine sir.
ಪರವಾಗಿಲ್ಲ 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 ಪರವಾಗಿಲ್ಲ.
ಸರ್ ಹೇಗಿದೆ ಸರ್ ಕಡಲೆಕಾಯಿ ಪರಿಷೆ?
ಫಸ್ಟ್ ಕ್ಲಾಸ್ ಆಗಿದೆ ಸರ್, ಭಾರಿ ಚೆನ್ನಾಗಿದೆ.
ನೀವು ಆಗ್ಲೇ ನೋಡ್ಕೊ ಎಷ್ಟು ವರ್ಷ ನೋಡ್ಕೊ ಹೋಗ್ತಾ ಇದ್ದೀರಾ ಕಡಲೆಕಾಯಿ ಪರಿಷೆನ?
ನಾವು ಸುಮಾರು ವರ್ಷ ನೋಡ್ತಾ ಇದ್ದೀವಿ.
ಆಗ್ಲಿಗೆ ಏನು ಡಿಫ್ರೆಂಟ್ ಇದೆ ಸರ್? ಆಗ್ಲಿಗೆ ಈಗಲೂ ಏನು ನೋಡಕ್ಕೆ?
ತುಂಬ ರಶ್ಶು ಅಷ್ಟೇ.
ಹೇಗಿದೆ ಮೇಡಮ್ ಕಡಲೆಕಾಯಿ ಪರಿಷೆ? ಹೇಗಿದೆ ಸರ್ ಕಡಲೆಕಾಯಿ ಪರಿಷೆ? ಏನು ತಗೊಂಡ್ರಿ, ಏನು ನೋಡಿದ್ರಿ?
Kadlekayi Parishe ಇವಾಗ ಸ್ಟಾರ್ಟ್ ಆಗ್ತಾ ಇದೆ, ಇನ್ನೂ ಎರಡು ದಿನ ಜೋರಾಗಿರುತ್ತೆ. ಏನು ಬೇಕು ಎಲ್ಲ ಇದೆ, ಇಂಥದ್ದು ಏನು ತೊಗೋಬೇಕು ಅಂತ ಗೊತ್ತಾಗ್ತಲ್ಲ.
ಹೇಗಿದೆ ಸರ್?
ಚೆನ್ನಾಗಿದೆ.
ಸರ್ ಹೇಗಿದೆ ಸರ್ ಕಡಲೆಕಾಯಿ ಪರಿಷೆ?
ಹಾಂ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತುಂಬ ರಶ್ ಆಗಿದೆ, ಜನ ತುಂಬ ಜನ ಬಂದಿದ್ದಾರೆ, ಚೆನ್ನಾಗಿದೆ.
ಹೋದ ವರ್ಷ ಈ ವರ್ಷ ಏನು ಸರ್ ಏನು ವ್ಯತ್ಯಾಸ ಇದೆ ಸರ್?
ಅವಾಗೆಲ್ಲ ಜನ ಕಮ್ಮಿ ಇದ್ರಲ್ಲ, ಇನ್ನು ಕೊರೋನಾದ ಸ್ವಲ್ಪ ಎಲ್ಲ ಇದು ಇತ್ತು, ಇವಾಗೆಲ್ಲ ಫ್ರೀ ಆಗಿದೆ, ಎಲ್ಲರೂ ಬಂದಿದ್ದಾರೆ.
ಕಡಲೆಕಾಯಿ ತಗೊಂಡ್ರಾ ಸರ್?
ತೊಗೊಂಡಿದ್ದೀವಿ, ಚೆನ್ನಾಗಿದೆ. Thank you.
Sir
Kadlekayi Parishe ಹೇಗಿದೆ?
ಚೆನ್ನಾಗಿದೆ ಸರ್, ತುಂಬಾ ರಶ್ ಇದೆ ಸರ್, ಜಾಗನೇ ಇಲ್ಲ ಎಲ್ಲಿ ಹೋಗೋದು, ಬಟ್ ತುಂಬಾ ಚೆನ್ನಾಗಿದೆ ಸರ್, ನೋಡ್ಲಿಕ್ಕೆ ಮಸ್ತ್ ಅದ.
ಮಾಡಿದ್ರ ದೇವ್ರ ಹತ್ರ ಹೋಗಿದ್ರಾ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಈ ವರ್ಷ ಬಳೆಗಳೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹೇಗಿದೆ ಸರ್ ಕಡಲೆಕಾಯಿ ಪರಿಷೆ?
Yes, sir.
Kadlekayi Parishe ಹೇಗಿದೆ ಸರ್ ಈ ವರ್ಷ?
Oh, it's very fantastic, very beautiful, because I have not seen this so far. Uh, I am from uh, South Canara, Mangalore. Uh, just to see the crowd and this one, I just visited now, and I failed to visit the temple because of the uh, so much crowd. So I am returning back. It's really, it's fantastic. It ಇಲ್ಲ ಇಲ್ಲ, see, this is the first time.
ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ? ಎಷ್ಟು ವರ್ಷದಿಂದ?
I, I have heard already so, so many times uh, about this Parishe. Uh, just to came to see this and uh, visit the temple, but I could not uh, enter the temple because of the crowd. That's all.
I think you sad. Maybe I think you Kadlekayi Parishe ಹೇಗಿದೆ?
ಹೇಳಿ ಸರ್, ಹೇಳಿ. ಚೆನ್ನಾಗಿದೆ ಸರ್.
ಏನೇನು ನೋಡಿದ್ರಿ, ಏನೇನು ತಗೊಂಡ್ರೆ?
ನಾವು ಟಾಟಾ ಹಾಕೊಂಡ್ರಿ ಸರ್.
ಟ್ಯಾಟು ಹಾಕ್ಸ್ಕೊಂಡ್ರಾ?
ಹಾ.
ಹೇಗಿದೆ
ಚೆನ್ನಾಗಿದೆ.
ಹೇಗಿದೆ ಮೇಡಮ್ ಕಡಲೆಕಾಯಿ ಪರಿಷೆ?
ಸೂಪರ್ ಆಗಿದೆ, ರಶ್ ಇದೆ,
ಕ್ರೌಡ್ ಇದೆ. ಅಮ್ಮ
ಚೆನ್ನಾಗಿದೆ ಕಡಲೆಕಾಯಿ ಪರಿಷೆ.
ಕಡಲೆಕಾಯಿ ತಗೊಂಡ್ರಾ?
ಇಲ್ಲ.
ದೇವ್ರ ದರ್ಶನ ಮಾಡಿದ್ರಾ?
ಮಾಡ್ದ.
ದೇವ್ರ ದರ್ಶನ ಮಾಡಕ್ಕೆ ಆಗಿಲ್ಲ, ಅಷ್ಟೊಂದು ರಶ್, ತುಂಬಾ ರಶ್, ಜಾಮ್ ಆಗಿದೆ, ರೋಡ್ ಜಾಮ್ ಆಗಿದೆ.
ಏನಾಗಿದೆ ಮೇಡಮ್?
ರೋಡ್ ಫುಲ್ ಬೇರೆ ಅಂಗಡಿಗಳ, ಜನಗಳು ಓಡಾಡೋಕ್ಕೆ ಜಾಗನೇ ಇಲ್ಲ.
ಸರ್ ಹೇಳಿ.
ಹೇಗಿದೆ ಕಡಲೆಕಾಯಿ ಪರಿಷೆ?
ಫಸ್ಟ್ ಟೈಮ್ ಬಂದಿದ್ದೀನಿ. ಒಂಥರ ಎಕ್ಸ್ಟ್ರಾಡಿನರಿ ಇದೆ ಇದು. ಎಲ್ಲಿ ಹೋಗ್ತಾ ಇದ್ರ, ಊರು ಬಿಟ್ಟು ಹೋಗ್ತಾ ಇದಾರ ಜನ, ಇಲ್ಲ ಜಾತ್ರೆಯಲ್ಲಿ ಇದಾರ, ಇಲ್ಲ ದೇವಸ್ಥಾನದ ಒಳಗಿದೀವ ಆಚೆ ಇದೀವ ಗೊತ್ತಾಗ್ತಾ ಇಲ್ಲ, ಅಷ್ಟು ಕ್ರೌಡ್ ಇದೆ.
ದೇವ್ರ ದರ್ಶನ ಮಾಡಿದ್ರ ಸರ್?
ಹ್ಮ್ ದೇವ್ರ ದರ್ಶನ ಇಲ್ಲೇ ದೇವ್ರ ದರ್ಶನ ಆಗೋಯ್ತು.
ದೇವ್ರ ದರ್ಶನ ಮಾಡಿದ್ರ? ಕಡಲೆಕಾಯಿ ಪರಿಷೆ ಅಂದ್ರೆ ಕಡಲೆಕಾಯಿ ತಗೊಂಡೇ ಹೋಗ್ತೀರಾ? ತಗೊಂಡ ಕಡಲೆಕಾಯಿ
ಖಂಡಿತ ಖಂಡಿತ.
ಖಂಡಿತ ಸರ್, ತಗೊಂಡೇ ಹೋಗ್ತೀವಿ ಕಡಲೆಕಾಯಿ.
ಮೇಡಮ್ ಹೇಗಿದೆ ಮೇಡಮ್?
ತುಂಬಾ ಚೆನ್ನಾಗಿದೆ. ಪ್ರತಿ ವರ್ಷದಿಂದನೂ ಬರ್ತಾ ಇದೀವಿ. ಹೆವಿ ಕ್ರೌಡ್ ಇದೆ. ಕಡಲೆ ಪರಿಷೆ ತಗೊಂಡೇ ಹೋಗ್ತೀವಿ ಕಡಲೆಕಾಯಿ.
ಈ ಬಾರಿಗೂ ಏನು ವ್ಯತ್ಯಾಸ ಮೇಡಮ್ ಕ್ರೌಡಲ್ಲಿ?
ತುಂಬಾ ಜನ ಆಗ್ತಿದೆ, ವರ್ಷಕ್ಕಿಂತ ವರ್ಷಕ್ಕೆ ತುಂಬಾ ಜನ ಆಗ್ತಿದ್ದಾರೆ ಅಷ್ಟೇ.
ನೋಡಿದ್ರ ಕಡಲೆಕಾಯಿ ಪರಿಷೆ? ಏನ್ ತಗೊಂಡ್ರಿ?
Watch and specs.
ಅಷ್ಟೇನಾ? ಕಡಲೆಕಾಯಿ
ತಗೊಂಡ್ವಿ.
ಮೇನ್ ಅದೇ ಅಲ್ವಾ ಕಡಲೆಕಾಯಿ?
ಅವ್ರು ಹೇಳ್ತವ್ರೆ. Thank you sir.
ಚೆನ್ನಾಗಿದೆ ಸರ್.
ದೇವ್ರ ದರ್ಶನ ಮಾಡಿದ್ರ ಸರ್?
ಹಾಂ, ಮಾಡಿದ ಸರ್, ಮಾಡ್ಕೊಂಡು ಇವಾಗ ಬರ್ತಾ ಇದ್ದೀವಿ.
ದೇವ್ರ ದರ್ಶನ ಮಾಡಿದ್ರ? ಹೇಗಿದೆ ಮೇಡಮ್? ಸರ್ ಹೇಗಿದೆ ಸರ್ ಕಡಲೆಕಾಯಿ ಪರಿಷೆ?
ಕಡಲೆಕಾಯಿ ಪರಿಷೆ ತುಂಬ ವರ್ಷ ಆದಮೇಲೆ ಬರ್ತಾ ಇದ್ದೀನಿ. ಮುಂಚೆ ನಾನು ಇರಲಿಲ್ಲ ಬೆಂಗಳೂರಲ್ಲಿ. ತುಂಬ ಚೆನ್ನಾಗಿದೆ. ಆದರೆ ಮುಂಚೆ ಕಡಲೆಕಾಯಿಗಿಂತ ಬೇರೆ ಏನೇನೋ ಜಾಸ್ತಿ ಇದೆ ಹೌದು, ಕಡಲೆಕಾಯಿ ಕಮ್ಮಿ ಕಾಣಿಸ್ತಿದೆ, ಬೇರೆ ಏನೇನೋ ಐಟಮ್ ಜಾಸ್ತಿ ಕಾಣಿಸ್ತಾ ಇದೆ.
ಇಲ್ಲಿ.
ನಮಸ್ತೆ. ಏ ಸೂಪರ್ ಆಗಿದೆ, ಸೂಪರ್ ಆಗಿದೆ.
ದೇವ್ರ ದರ್ಶನ ಮಾಡಿದ್ರ ಕಡಲೆಕಾಯಿ ತಗೊಂಡ್ರ?
ಹೌದು, ತಗೊಂಡ್ವಿ ತಗೊಂಡ್ವಿ.
ಏನ್ ಹೇಳೋದಣ್ಣ, ಸಾಕಾಗ್ಬಿಟ್ಟೈತೆ.
ಮೇಡಮ್ ಕಡಲೆಕಾಯಿ ಪರಿಷೆ ನೋಡಿದ್ರ? ಹೇಗಿದೆ ಸರ್ ಕಡಲೆಕಾಯಿ ಪರಿಷೆ?
ಕನ್ನಡ ಗೊತ್ತಿಲ್ಲ.
ಕನ್ನಡ ಗೊತ್ತಿಲ್ಲ.
ಹೇಳೋಣ ಹೇಳಿ.
ಹೇಗಿದೆ ಸರ್? ಕನ್ನಡ ಕಡಲೆಕಾಯಿ ಪರಿಷೆ ಹೇಗಿದೆ ಸರ್?
ಚೆನ್ನಾಗಿದೆ ಅಣ್ಣ.
ನೋಡಿದ್ರ ದೇವ್ರ ದರ್ಶನ ಮಾಡಿದ್ರ? ದೇವ್ರ ದರ್ಶನ ಮಾಡಿದ್ರ?
ದೇವ್ರ ದರ್ಶನ ಮಾಡೋಕ್ಕಾಗಲ್ಲ ಅಣ್ಣ, ರಶ್ ಇದ್ದಾರೆ ತುಂಬ.
ಮೇಡಮ್ ಕಡಲೆಕಾಯಿ ಪರಿಷೆ ದೇವ್ರ ದರ್ಶನ ಮಾಡಿದ್ರ ಸರ್? ಹೇಗಿದೆ ಸರ್ ಕಡಲೆಕಾಯಿ ಪರಿಷೆ?
ಏನು ಸರ್?
ಕಡಲೆಕಾಯಿ ಪರಿಷೆ ಚೆನ್ನಾಗಿದೆ.
ಚೆನ್ನಾಗಿದೆ. ಓ, ನಾವು ನಲ್ವತ್ತು ವರ್ಷದಿಂದ ನೋಡ್ತೀನಿ
ದೇವ್ರ ದರ್ಶನ ಮಾಡಿದ್ರ ಸರ್? ಸರ್. ನಲ್ವತ್ತು ವರ್ಷಕ್ಕೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷಕ್ಕೆ ಸರ್ ಏನು ವ್ಯತ್ಯಾಸ ಇದೆ ಸರ್?
ಅವ ಚೆನ್ನಾಗಿತ್ತು, ಈಗ ಸುಮ್ಮನೆ ಜನ.
ಸುಮ್ಮನೆ ಜನ.
ಅವ ಭಕ್ತಿ,
ಅವ ಭಕ್ತಿ,
ಅವ ದೇವ್ರ ಭಕ್ತಿ, ಈಗ ಬೇರೆ ಭಕ್ತಿ, ಅಷ್ಟೇ.
ಬೇರೆ ಭಕ್ತಿ ಸರಿ ಸರ್.
ಅವಾಗ ದೇವ್ರ ಭಕ್ತಿ, ಇವಾಗ ಬೇರೆ ಭಕ್ತಿ.
ಬೇರೆ ಭಕ್ತಿ.
ಹಾಂ, ನಾವು ನಲ್ವತ್ತು ವರ್ಷದಿಂದ ನೋಡ್ತೀನಿ ಇದು.
ಈಗ ಯಾವ ಭಕ್ತಿ ಇಟ್ಕೊಂಡ್ ಬರ್ತೀವಿ ಸರ್ ಹಾಗಾದ್ರೆ?
ಏನು ಸರ್?
ಈಗ ಯಾವ ಭಕ್ತಿ ಸರ್? ಈಗ ಕಡಲೆಕಾಯಿ ಕಡಿಮೆ ಇದೆ, ಬೇರೆ ವಸ್ತುಗಳು ಜಾಸ್ತಿ ಮಾರಾಟ ಇದೆ.
ಈಗ ಅದು ಇಲ್ಲ, ಕಡಲೆಕಾಯಿ ಕಮ್ಮಿ ಆಗೋಯ್ತು, ಬೇರೆ ತಿಂಡಿ ತಿನಿಸುಗಳು ಜಾಸ್ತಿ ಆಗೋಯ್ತು.
ಕಡಲೆಕಾಯಿ
ಕಡಲೆಕಾಯಿ ಅವಾಗೆಲ್ಲ ಒಂದು ಲಾರಿ ಲೆಕ್ಕ ಎರಡು ಲಾರಿ ತುಂಬ್ಕೊ ಹೋಯ್ತಾ ಇದ್ರು. ಈಗ ಸತ್ಯ ಇಲ್ಲ. ಈಗ ಸುಮ್ಮನೆ time pass, time pass ಅಷ್ಟೇ.
time pass ನೋಡ್ದ ಕಡಲೆಕಾಯಿ ತಗೊಂಡ್ರಾ?
ಹಳೆ ಜಮಾನ ಹೋಯ್ತು.
ಹಳೇದು ಸರ್ ಏನಂತ ಸರ್?
ಎಲ್ಲ ಶೋಕಿ ಇವಾಗ ಬರ್ತಾ ಇರೋದು.
ಹಳೇದಂದ್ರೆ ಸರ್ ಯಾವ ಥರ ಸರ್ ನೀವು ಬಂದಂತ ನೀವು ಕಂಡಂತ?
ನಾನು ಕಂಡಿದ್ದು ಕಡಲೆಕಾಯಿ ಮೇಲೆ ನಡೀತಾ ಇದ್ದಿದ್ದು ನಾವು.
ಕಡಲೆಕಾಯಿ ಮೇಲೆ ನಡೀತಿದ್ರಿ ಇಲ್ಲಿ.
ಇವಾಗ ಏನು ಇಲ್ಲ ಅಷ್ಟು.
ಕಡಲೆಕಾಯಿ ಬಿಟ್ಟು ಬೇರೆ ತಿಂಡಿ ತಿನಿಸು
ಬೇರೆ ಜಾಸ್ತಿ ನೋಡಿ, ಬೇರೆ ವಸ್ತುಗಳು ಜಾಸ್ತಿ.
ಮೇಡಮ್, ಕಡಲೆಕಾಯಿ ಪರಿಷೆ ನೋಡಿದ್ರಾ?
ನೋಡಿದ್ವಿ.
ಏನ್ ತಗೊಂಡ್ರಿ?
ಕಡಲೆಕಾಯಿ.
ದೇವ್ರ ದರ್ಶನ ಮಾಡಿದ್ರಾ? ದೇವ್ರ ದರ್ಶನ ಮಾಡಿದ್ರಾ?
ಮಾಡಿಲ್ಲ.
ಮಾಡಿಲ್ವಾ? ಏಕೆ?
ಇದು ನೋಡ್ಬೇಕು, ಇವಾಗ ನೋಡ್ಕೊಂಡು ಹೋಗ್ತೀವಿ ಮನೆಗೆ.
ಮೇಡಮ್ ಕಡಲೆಕಾಯಿ ಪರಿಷೆ ಹೇಗಿದೆ ಮೇಡಮ್ ಈ ವರ್ಷ?
ಹೇಳಿ. ಚೆನ್ನಾಗಿದೆ, ಬರೀ ಕಡಲೆಕಾಯಿಯೇ ಕಾಣಿಸ್ತಾ ಇದೆ ಎಲ್ಲ ಕಡೆ. ಬಟ್ ಸೇರಿನ ಸೈಜ್ ಎಲ್ಲ ತುಂಬಾ ಚಿಕ್ಕದ್ ಮಾಡ್ಬಿಟ್ಟಿದ್ದಾರೆ.
ರೇಟ್ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ.
ರೇಟ್ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಈಗ ಕೆಲವೊಂದು ಉಪಯೋಗ ವಸ್ತುಗಳು ಜಾಸ್ತಿ ಆಗ್ತಿದೆ ಕೂಡ. ಕಡಲೆಕಾಯಿ ಪರಿಷೆ ಅಂದ್ರೆ ಕಡಲೆಕಾಯಿ ರೇಟು ಜಾಸ್ತಿ ಮಾಡಿದ್ದಾರೆ ಹಾಗಾದ್ರೆ.
ಇರಬೇಕು.
ಎಷ್ಟಾಗಿದೆ ಮೇಡಮ್ ರೇಟ್ ಈಗ?
ಅರವತ್ತು ರೂಪಾಯಿ ಸೇರು ಎಲ್ಲರೂ ಕೊಡ್ತಾ ಇರೋದು. ಹಾಂ, ಹುರಿದಿರೋದು, ಹಸಿದು. ಕೆಲವರು ನೂರು ರೂಪಾಯಿಗೆ ಮೂರು ಸೇರು, ಹೀಗೆಲ್ಲ ಟೈಮ್ ಆಗ್ತಿದ್ದಂಗೆ ಸ್ವಲ್ಪ ಲಿಬ್ರಲ್ ಆಗಿ ಕೊಡ್ತಾ ಇದ್ದಾರೆ.
ಸೂಪರ್.
ಚೆನ್ನಾಗಿದೆ, ರಶ್ ಜಾಸ್ತಿ, ತುಂಬಾ ಜನ, ಅದಕ್ಕೆ ಏನು ನೋಡೋಕ್ಕಾಗಲ್ಲ ಸರಿ.
ದೇವ್ರ ದರ್ಶನ ಮಾಡಿದ್ರ ಮೇಡಮ್?
ಹೋಗಕ್ಕೆ ಆಗ್ತಾ ಇಲ್ಲ, ತುಂಬಾ ರಶ್ ಆಗ್ತಾ ಇದೆ, ಹೋಗ್ಬೇಕು ಇವಾಗ.
ಹೇಗಿದೆ ಮೇಡಮ್ ಕಡಲೆಕಾಯಿ ಪರಿಷೆ? ಅಮ್ಮ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಹೇಗಿದೆ ಮೇಡಮ್ ಕಡಲೆಕಾಯಿ ಪರಿಷೆ?
ಸೂಪರ್.
ಏನ್ ತಗೊಂಡ್ರಿ?
ಎಲ್ಲ ತಗೊಂಡ್ರಿ.
ಅವರು ಕವರ್ ಮಾಡಪ್ಪ, ಸಮಾಧಾನ ಬೆಲ್ಲ ಕೊಡ್ಬಾರ್ದು ಮಾರ್ಬಿಡ್ತಾನೆ. ಇಲ್ಲಿಡಿ ಇಲ್ಲಿಡಿ.
ಸರ್ ಸಾರಿ ಸರ್, ನೋಡಿದೆ ಸರ್, ಚೆನ್ನಾಗಿದೆ ಸರ್. ಜನ ಹೆವಿ ಸರ್.
ಜಾಲಿ ಜಾಲಿ ಎಲ್ಲ ಜಾಲಿ.
ಎಲ್ಲ ಜಾಲಿ. ಹೇಗಿತ್ತು ಮೇಡಮ್ ಕಡಲೆಕಾಯಿ ಪರಿಷೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ದೇವ್ರ ದರ್ಶನ ಮಾಡಿದ್ರಾ?
ಚೆನ್ನಾಗಿದೆ.
ಕಡಲೆಕಾಯಿ ಪರಿಷೆ ಕಡಲೆಕಾಯಿ ತಗೊಂಡ್ರಾ?
ತಗೊಂಡಿದ್ದೀವಿ.
ಎಲ್ಲಿಗೆ ಬರ್ತೀಯಪ್ಪ?
ಹೇಗಿತ್ತು ಮೇಡಮ್ ಕಡಲೆಕಾಯಿ ಪರಿಷೆ?
ತುಂಬಾ ಕ್ರೌಡ್ ಜಾಸ್ತಿ, ಎಲ್ಲ ಜನ ಬಿದ್ದು ಎದ್ದು ಬಂದಿದೀವಿ.
ನೋಡಿ ನೋಡಿ ಇಲ್ಲಿಗೆ ಕಡಲೆಕಾಯಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಕಡಲೆಕಾಯಿ?
ತುಂಬಾ ವರ್ಷದಿಂದ ಬರ್ತಾ ಇದೀವಿ.
ಕಳೆದ ಬಾರಿಗೆ ಈ ಬಾರಿಗೆ ಏನು ವ್ಯತ್ಯಾಸ ಇದೆ ಮೇಡಮ್?
ಲಾಸ್ಟ್ಗೂ ಇನ್ನು ಈಗ ತುಂಬಾನೇ ಕ್ರೌಡ್ ಜಾಸ್ತಿ ಇದೆ.
ಕಡಲೆಕಾಯಿ ತಗೊಂಡ್ರಾ ಮೇಡಮ್?
ತಗೊಂಡ್ವಿ ತಗೊಂಡ್ವಿ.
ನೋಡಿ ಅಣ್ಣ, ಬಾಕ್ಸ್ ಬಾಕ್ಸ್ ಇದೆ.
ಬಾಕ್ಸ್ ಇದೆ.
ಇಲ್ಲ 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 ಬಿಡಿ, ತುಂಬಾ ರಶ್ ಇದೆ ಅವರೇ, ತುಂಬಾ ರಶ್ ಇದೆ. ಹೋದ್ ಸರಿ ತುಂಬಾ ಚೆನ್ನಾಗಿದೆ ಕಡಲೆಕಾಯಿ, ಎಲ್ಲ ಕಡೆ ಚೆನ್ನಾಗಿದೆ, ಬಟ್ ತುಂಬಾ ರಶ್ ಇದೆ ಈ ಸರಿ ಅಂತೂ. ತುಂಬಾ ರಶ್, ಕ್ರೌಡ್ ಜಾಸ್ತಿ ತುಂಬಾ.
ದೇವ್ರ ದರ್ಶನ ಮಾಡಿದ್ರ ಮೇಡಮ್?
ಹಾ, ಫುಲ್ ರಶ್, ಫುಲ್ ರಶ್.
ಎಷ್ಟು ಗಂಟೆ ಬಂದ್ರಿ ಮೇಡಮ್ ಇಲ್ಲಿಗೆ?
ನಾವು ಮೂರು ಗಂಟೆ ಈಗ ಹೋಗ್ತಾ ಇದೀವಿ ಹೊರಗಡೆ.
ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ದುಡ್ಡು ಜಾಸ್ತಿ ತಗೊಂಡ್ಬರ್ಬೇಕಷ್ಟೇ.
ದುಡ್ಡು ಕಡಿಮೆ ಆಗಿದೆ ಹಂಗಾರೆ ಈಗ?
ನೋಡಿ items. Thank you bro.
ಸಾಕಾಗಲ್ಲ ಅಮೌಂಟ್, ಇನ್ನ ಜಾಸ್ತಿ ತನ್ನೆ ಜಾಸ್ತಿನೇ ತಗೊಂಡ್ ಬರ್ಬೇಕಷ್ಟೇ. ಹೌದು.
ಹೇಗಿದೆ ಕಡಲೆಕಾಯಿ?
ಚೆನ್ನಾಗಿದೆ, ಚೆನ್ನಾಗಿದೆ.
ಕಡಲೆಕಾಯಿ
ಸಖತ್ತಾಗಿದೆ.
ಮೇಡಮ್, ಹೇಗಿದೆ ಕಡಲೆಕಾಯಿ ಪರಿಷೆ?
ತುಂಬಾ ಚೆನ್ನಾಗಿದೆ, ಎಂಜಾಯ್ ಮಾಡಿದ್ವಿ.
ದೇವ್ರ ದರ್ಶನ ಮಾಡಿದ್ರ ಮೇಡಮ್?
ಹಾ.
ಕಡಲೆಕಾಯಿ ತಗೊಂಡ್ರಾ? ಹೆಂಗಿದೆ ರೇಟು ಕಡಲೆಕಾಯಿ ಈಗ?
ಎಂಬತ್ತು ರೂಪಾಯಿ, ನೂರು ರೂಪಾಯಿ ಇದೆ, ಐವತ್ತು ರೂಪಾಯಿ
ಎಲ್ಲ ಅದೇ.
ಕಡಲೆಕಾಯಿ ತಗೊಂಡೇನಾ ಮೇಡಮ್? ವ್ಯಾಪಾರ ಹೇಗಿದೆ?
ಏನು ವ್ಯಾಪಾರ ಇಲ್ಲ ಸರ್, ಸುಮ್ಮನೆ ಕೂತಿದೀವಿ ನೋಡಿ.
ಯಾಕೆ, ಏನಾಗಿದೆ?
ಜನ ಎಲ್ಲ ಬರೀ ಹಂಗೆ ಹೋಗ್ತಾ ಇದ್ರೆ ಎಲ್ಲಿಂದ ವ್ಯಾಪಾರ ಆಗುತ್ತೆ? ಹೌದು, ಏನೋ ಕಮ್ಮಿ ಇದ್ರೆ ನೋಡಾದ್ರೂ ತಗೋತಾರೆ. ಈ ತರ ಹೋದ್ರೆ ಸುಮ್ಮನೆ ನಾವು ಕೂತಿರ್ಬೇಕು ಅಷ್ಟೇ, ನಾವು ಕೂತಿರ್ಬೇಕು ಬೆಳೆ ಹಿಂಗೆ.
ಇವಾಗ ಈ ಸಲ ಅಂಗಡಿ ಇಟ್ಟಿರ್ತಾ, ಕಳೆದ ಬಾರಿ ಅಂಗಡಿ ಇಟ್ಟಿದ್ದೀರಾ?
ಹೋದ್ ಸಲದಿಂದ ಇಟ್ಟಿದ್ದೀವಿ, ಇಡ್ತೀವಿ.
ವರ್ಷ ವರ್ಷ ಹೇಗಾಗ್ತದೆ? ಈ ವರ್ಷ ಹೇಗಾಗ್ತದೆ? ಹೋದ ವರ್ಷ ವ್ಯಾಪಾರ ಹೇಗಿತ್ತು?
ಪರವಾಗಿಲ್ಲ, ಈ ವರ್ಷನೂ ಪರವಾಗಿಲ್ಲ, ನೋಡ್ಬೇಕು ಮುಂದೆ ಏನಾಗುತ್ತೆ.
ಬಟ್ ಜನ ಜಾಸ್ತಿ ಇದ್ದಾರೆ.
ಅದಾರ, ಕಮ್ಮಿ ಆದ್ರೆ ವ್ಯಾಪಾರ ಆಗುತ್ತೆ, ಇಲ್ಲದೆ ಹೋದ್ರೆ ಹಿಂಗೆ ಕೂತಿರ್ಬೇಕಷ್ಟೇ, ಅವ್ರನ್ನ ನೋಡ್ಕೊಂಡು ನಾವು ಕೂತಿರ್ಬೇಕಷ್ಟೇ.
ಕಮ್ಮಿ ಯಾರೋ ವ್ಯಾಪಾರ ಸಾಕು.
ಅವ್ರು ನೋಡಕ್ಕಾದ್ರೆ ಎಲ್ಲಿದೆ ಸರ್?
ನೋಡಕ್ಕಾರು ಆಗಲ್ಲ ಅವ್ರಿಗೆ. ಕಡಲೆಕಾಯಿ ತಿಂದ್ರಾ?
ಹ್ಞೂ, ತಿಂದ್ವಿ.
ಎಷ್ಟು ತಿಂದ್ರಿ?
ಸೇರಿಲ್ಲ.
ಮನೆಗೆ ತಗೊಂಡು ಹೋಗಿದ್ದೀವಿ, ಒಂದ್ ಹತ್ತು ಶೇರ್ ತಗೊಂಡಿದ್ದೀವಿ.
ಕಡಲೆಕಾಯಿ ಪರಿಷೆ ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲ ದರ್ಶನ ಆಯ್ತು, ಚೆನ್ನಾಗಾಯ್ತು.
ಆಯ್ತು ಎಲ್ಲ.
ಜಾಲಿ ಜಾಲಿ ಎಲ್ಲ.
ಅವ್ರ ಅಪ್ಪ ಅಮ್ಮ ಕೊಡ್ಸಿರ್ತಾರೆ, ಅದಕ್ಕೆ ಜಾಲಿ ಜಾಲಿ.
ಕವರ್ ಮಾಡಿ, ಕವರ್ ಮಾಡೋರು.
ಕವರ್ ಮಾಡಿ ಮಾಡಿ ಸರ್, ಏನೋ ಮಾತಾಡೋದು
ಸರ್, ಹೇಗಿತ್ತು ಕಡಲೆಕಾಯಿ ಪರಿಷೆ?
ಸರ್, ನೋಡೋಕ್ಕೆ ತುಂಬ ರಶ್ ಆಗಿದೆ, ಚೆನ್ನಾಗಿದೆ. ಅಂದರೆ ರಶ್ ಆಗಿರೋದ್ರಿಂದ ಏನು ಪರ್ಚೇಸ್ ಮಾಡೋಕೆ ಆಗ್ತಾ ಇಲ್ಲ. ಬಟ್ ಇಯರ್ಲಿ ಇಯರ್ಲಿ ಇದೇ ಥರ ಇರ್ತದೆ ಸರ್.
ಪ್ರತಿ ವರ್ಷ ಬರ್ತಾ ಇರ್ತೀರಾ ಇಲ್ಲಿಗೆ?
ಹೌದೌದು ಸರ್, ಕಂಟಿನ್ಯೂ.
ಬಾರಿ ವರ್ಷ ಹೇಗಿತ್ತು ಕಡಲೆಕಾಯಿ ಪರಿಷೆ? ಈ ವರ್ಷ ಹೇಗಿದೆ?
ಇದೇ ಸರ್, ಸೇಮ್ ರೇಂಜು, ಸೇಮ್ ಥರನೇ ಇದೆ, ಏನು ತೊಂದರೆ ಇಲ್ಲ. ಇದೇ ಥರ ನಡೀತಾ ಇರ್ತದೆ ಯಾವಾಗಲೂ ಇದೇ ಥರ ಬೆಂಗಳೂರಲ್ಲಿ ಕಡಲೆಕಾಯಿ ಪರಿಷೆ ಅಂದರೆ. Okay, thank you sir.
Hi ಮಾಡ.
ದೇವ್ರ ದೇವ್ರ ದರ್ಶನ ಮಾಡಿದ್ರಾ? ದೇವ್ರು ನೋಡಿದ್ರಾ?
ಮಾಡಿದೆ ಮಾಡಿದೆ.
ಕಡಲೆಕಾಯಿ ತಗೊಂಡ್ರಾ?
ತಗೊಂಡಿಲ್ಲ.
ತಗೊಂಡಿಲ್ಲ.
ತಗೊಳ್ಬೇಕು ಇವಾಗ.
ತಗೊಬೇಕೀಗ.
ಹೇಗಿತ್ತು ಮೇಡಮ್ ಕಡಲೆಕಾಯಿ ಪರಿಷೆ?
ಸೂಪರ್.
ತುಂಬಾ ಕ್ರೌಡ್ ಅಂತಿದೆ.
ಹೌದು, ತುಂಬಾ.
ದೇವ್ರ ದರ್ಶನ ಮಾಡಿದ್ರಾ?
ಹ್ಞೂ, ತುಂಬಾ ಚೆನ್ನಾಗಿ ಮಾಡಿದ್ವಿ.
ಹೇಗಿತ್ತು ಕಡಲೆಕಾಯಿ ಪರಿಷೆ?
ಚೆನ್ನಾಗಿತ್ತು.
ಪ್ರತಿ ವರ್ಷ ಇದೇ ಕ್ರೌಡು, ಪ್ರತಿ ವರ್ಷ. ಹಾಂ, ಅದು ಈ ಈ ಏರಿಯಾದವ್ರಿಗಾಗ್ಲಿ ಬೇರೆ ಏರಿಯಾದವ್ರಿಗಾಗ್ಲಿ ಮಾಮೂಲಿ ಇದೇ ಕ್ರೌಡು. ಈ ಹಬ್ಬಕ್ಕೆ ಕಾಯ್ತಾ ಇರ್ತಾರೆ, ನಮ್ಮ ಏರಿಯಾದವ್ರಂತೂ ಕಾಯ್ತಾ ಇರ್ತಾರೆ. ಹೌದು, ನಾವು ಇಲ್ಲೇ ಪಕ್ಕದ ಏರಿಯಾದವರು, ಬಸವನಗುಡಿ.
ತುಂಬಾ ಚೆನ್ನಾಗಿ ಮಾಡ್ತಾರೆ, ಪ್ರತಿ ವರ್ಷ ಚೆನ್ನಾಗಿ ಮಾಡ್ತಾರೆ.
Kadlekayi Parishe ಫುಲ್ ಜಾಲಿ ಜಾಲಿ.
ನೋಡೋಣ ಬಾ.
ಮಾತಾಡು ಬರ್ತೀರಣ್ಣ. ಸರ್ ಹೇಗಿದೆ ಸರ್ ಕಡಲೆಕಾಯಿ ಪರಿಷೆ?
ಸರ್ ಚೆನ್ನಾಗಿದೆ ಸರ್, ವರ್ಷ ಚೆನ್ನಾಗಿ ಬರ್ತಾ ಇದೆ.
ಕಡಲೆಕಾಯಿ ಪರಿಷೆ ಹೇಗಿದೆ ಈ ವರ್ಷ? ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತೀವಿ ಸರ್.
ಹೋದ ವರ್ಷ ಹೇಗಿತ್ತು, ಈ ವರ್ಷ ಏನು ಸರ್ ಯಾವ ಥರ ಇದೆ?
ಈ ವರ್ಷ ಚೆನ್ನಾಗಿದೆ ಸರ್. ಎಲ್ಲ ಈ ವರ್ಷ ಪೇಪರ್ ಚೇಂಜ್ ಆಗಿದೆ, ಎಲ್ಲ ಪೇಪರ್ ಯೂಸ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ ಸರ್.
ಪ್ಲಾಸ್ಟಿಕ್ ಕಡಿಮೆ ಮಾಡಿದ್ದಾರೆ ಅಂತ.
ಕಡಿಮೆ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಅದ್ಭುತ ಸರ್ ಇದು. ನಾವೆಲ್ಲಿ ಹೋಗಿ ಏನ್ ನೋಡಿದ್ರು ಈ ತರ ಒಂದು ನೋಡಕ್ ಆಗೋದೇ ಇಲ್ಲ. ಬೆಂಗಳೂರಲ್ಲಿ ಸೂಪರ್ ಆಗಿದೆ ಬಸವನಗುಡಿ ಜಾತ್ರೆ, ಎಲ್ಲಾರು ಬಂದು ನೋಡಿ, ತುಂಬಾ ಚೆನ್ನಾಗಿದೆ.
ಮೇಡಮ್ ಹೇಗಿದೆ ಮೇಡಮ್ ಕಡಲೆಕಾಯಿ ಪರಿಷೆ ಈ ಸಲ?
ತುಂಬ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ ಸರ್.
ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಇದು ನಮ್ಮೂರು ಹಬ್ಬ, ಜಾತ್ರೆ ಥರ ಇದೆ, ಊರಬ್ಬ ಥರ.
ಊರಬ್ಬ ಆಗತ್ತೆ
ಇದನ್ನ ಮಾತ್ರ ನಾವು ಮಿಸ್ ಮಾಡ್ಕೊಳ್ಳೋಂಗೆ ಇಲ್ಲ.
ಹಂಗಾರೆ. ಇಲ್ಲಿ ಸ್ಥಳೀಯರು ಹೇಳ್ತಾರೆ ಈ ವರ್ಷ ಕಡಲೆಕಾಯಿ ಕಡಿಮೆ ಇದೆ, ಬೇರೆ ಕಡಲೆಕಾಯಿ ಬಿಟ್ಟು ಬೇರೆ ತಿಂಡಿ ಜಾಸ್ತಿ ಇದೆ ಅಂತ ಹೇಳ್ತಾರೆ.
ಕಡಲೆಕಾಯಿ ಕಡಿಮೆ ಇದೆ ಸರ್, ಹೌದು. ಕಡಲೆಕಾಯಿ ಯಾಕೋ ಈ ಸರಿ ತುಂಬ ಕಡಿಮೆ ಮಾಡಿದ್ದಾರೆ. ಎಲ್ಲ ಪ್ರತಿ ವರ್ಷ ತುಂಬ ಕಡಲೆಕಾಯಿ ಜಾಸ್ತಿನೇ ಇರ್ತಾ ಇತ್ತು, ಈ ವರ್ಷ ಕಡಿಮೆ ಆಗಿದೆ.
ಈ ವರ್ಷ ಕಡಿಮೆ ಆಗಿದೆ ಅಂತ, ಕಡಲೆಕಾಯಿ ಬಿಟ್ಟು ಬೇರೆ ಬೇರೆ ತಿಂಡಿನೇ ಜಾಸ್ತಿ ಇದೆ ಅಂತ ಹೇಳ್ತಾರೆ.
ಹೌದು, ಬೇರೆ ತಿಂಡಿಗಿಂತ ಬೇರೆ ಮಾರ್ಕೆಟು ಪರ್ಚೇಸ್ ಮಾಡೋಂಥದ್ದು ತುಂಬ ಚೆನ್ನಾಗಿದೆ ಎಲ್ಲ.
ಸರಿ ಮೇಡಮ್. ಕಾಣುತ್ತಲ್ವಾ ಡಿಸ್ಪ್ಲೇ?
ಕಾಣ್ತೈತೆ, ಬಟ್ ಲೈಟ್ ಇರೋ ಕಡೆ ಒಂದೊಂದ್ಸರಿ.
ಇಲ್ಲಿ ಓಕೆ ನೋಡು, ಮಾತಾಡ್ಸೋದ್ನ. ಮೇಡಮ್ ಕಡಲೆಕಾಯಿ ಪರಿಷೆ ಹೇಗಿದೆ ಮೇಡಮ್? ಹೇಗಿದೆ ಕಡಲೆಕಾಯಿ ಪರಿಷೆ ಈ ವರ್ಷ?
ಸೂಪರ್ ಆಗಿದೆ ಸರ್.
ಪರವಾಗಿದೆಯಾ? ಹುಡುಗರು ಮಾತಾಡ್ತಾರೆ ಅವರು.
ಅಣ್ಣ ಅಜೀಬ್ ಮಾಡ್ತಾರೆ, ಸುಮ್ಮನೆ ಇರೋಣ.
ಏ ಮಾತಾಡ್ತಾನಣ್ಣ, ಮಾತಾಡ.
ಏನ್ ಮಾತಾಡ್ಬೇಕು?
ಕಡಲೆಕಾಯಿ ಪರಿಷೆ ಹೇಗಿದೆ ಈ ವರ್ಷ?
ಮಾತಾಡ ಕಡ್ಲೆಕಾಯಿ ಪರಿಷೆ ಬಗ್ಗೆ.
ಹಾ, ಸೂಪರ್ ಆಗೈತೆ.
ಏನ್ ತಗೊಂಡ್ರಿ, ಏನೇನ್ ತಿಂದ್ರಿ? ದೇವ್ರ ದರ್ಶನ ಮಾಡಿದ್ರಾ?
ಹಾ, ಏನು ದೇವ್ರ ದರ್ಶ, ದೇವತೆ ದರ್ಶನ ಆಯ್ತು.
ದೇವತೆ ದೇವತೆಗಳ ದರ್ಶನ, ದೇವತೆ ದರ್ಶನ, ದೇವತೆಗಳ ದರ್ಶನ ಆಯ್ತಾ?
ಹಾ, ದೇವತೆಗಳ ದರ್ಶನ ಆಯ್ತು.
ಏನೋ ಹೇಳ್ತಾನಂತ
ಹಲೋ,
ಹಾ ಹೇಳು.
ಹೇಗಿದೆ ಹೇಗಿದೆ ಕಡಲೆಕಾಯಿ ಪರಿಷೆ ಈ ಸಲ?
ಚೆನ್ನಾಗಿತ್ತು ಅನ್ನು.
ಚೆನ್ನಾಗಿತ್ತು.
ಚೆನ್ನಾಗಿತ್ತು ಕಡಲೆಕಾಯಿ ಪರಿಷೆ, ಎಲ್ಲ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ವಿಷ್ಣು ಅಂತ ನಮ್ಮ ಹೆಸರು. ಚೆನ್ನಾಗಿತ್ತು.
ಕಡಲೆಕಾಯಿ ತಗೊಂಡ್ರ ಸರ್ ಮನೆಗೆ?
ಈಗ ನೆಕ್ಸ್ಟ್ ಹೋಗ್ತಾ ಇದೀವಿ ತಗೊಳಕ್ಕೆ.
ಎರಡ್ ಸಾವಿರ ಐವತ್ತು ರೂಪಾಯಿ ಅಂತೆ ಕಡಲೆಕಾಯಿ. ತುಂಬಾ ರೇಟ್, ಅಯ್ಯೋ ಜಾಸ್ತಿ ಇದೆ ನೋಡಿ.
ರೈಟ್ ಜಾಸ್ತಿನ ಕಡಿಮೆ ಆಗಿದೆ ಹಂಗಾರೆ?
ಇದು ನೂರ ಐವತ್ತು ರೂಪಾಯಿ, ಇನ್ನೂರು ರೂಪಾಯಿ ಹೇಳ್ತಾರೆ. ಎಲ್ಲಿಂದ ತಗೊಳ್ಳೋದು ನಾವು? ಐವತ್ತು ರೂಪಾಯಿ ಕೊಟ್ರೆ ತಗೋಬೋದು.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಕಡಲೆಕಾಯಿ ಪರಿಷೆ ಚೆನ್ನಾಗಿದೆ. ನಾವು ಪ್ರತಿ ವರ್ಷನೂ ಬರ್ತೀವಿ, ಚೆನ್ನಾಗಿದೆ. ಕಡಲೆಕಾಯಿ ಎಲ್ಲ ತಗೊಂಡಿದ್ದೀವಿ.
ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತಾ ಇದೆ. ಆದ್ರೆ ತುಂಬಾ ಕ್ರೌಡ್ ಇದೆ, ಮಕ್ಕಳೆಲ್ಲ ಹುಷಾರಾಗಿ ನೋಡ್ಕೋಬೇಕು. ಹಾಗಾಗಿ ನಮ್ಮ ಜವಾಬ್ದಾರಿ ನಮ್ಮ ಕೈಲೇ ಇರೋದು ಇದೆಲ್ಲ.
ಮೇಡಮ್, ಈಗ ಹೇಳ್ತಾರೆ ಪ್ಲಾಸ್ಟಿಕ್ ಕಡಿಮೆಗೆಲ್ಲ ಪೇಪರ್ ಬ್ಯಾಗ್ ಎಲ್ಲ ಯೂಸ್ ಮಾಡ್ತಿದ್ದಾರೆ, ತುಂಬಾ ಖುಷಿ ಆಗ್ತದೆ ಅಂತ ಸ್ಥಳೀಯರು ಹೇಳ್ತಾರೆ.
ಹೌದು ಸರ್, ನಾವು ಅದಕ್ಕೋಸ್ಕರ ಅಲರ್ಟ್ ಆಗಿನೇ ನಾವು ಮನೆಯಿಂದನೇ ಬ್ಯಾಗ್ಸ್ ಎಲ್ಲ ತಗೊಂಡ್ಬಂದಿದ್ದೀವಿ. ಹಾಗಾಗಿ ನಾವು ಯಾವುದು ಪ್ಲಾಸ್ಟಿಕ್ ಹೋಗಿಲ್ಲ.
ಹೇಗಿದೆ ಮೇಡಮ್?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಕಿರಣ ಸರ್ ಹೇಗಿದೆ ಸರ್? ಮೇಡಮ್ ಹೇಗಿದೆ ಕಡಲೆಕಾಯಿ ಪರಿಷೆ ಸರ್?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆದರೆ ಸ್ವಲ್ಪ ರೋಡೆಲ್ಲ ಕಂಜೆಸ್ಟೆಡ್ ಮಾಡೋದು, ಸ್ವಲ್ಪ ಆರ್ಗನೈಸ್ಡ್ ವೇನಲ್ಲಿ ಮಾಡಬೇಕು. ಇನ್ನೂ ಸ್ವಲ್ಪ ಜನಕ್ಕೆ ಚೆನ್ನಾಗಿ ಅನುಕೂಲ ಇರಬೇಕು.
ದೇವಸ್ಥಾನ ಆಡಳಿತ ಮಂಡಳಿಯವರು ಇದು ಮಾಡಬೇಕು.
ಹೌದು ಹೌದು, ಸ್ವಲ್ಪ ಆರ್ಗನೈಸ್ಡ್ ವೇ ಮಧ್ಯ ಮಧ್ಯದಲ್ಲಿ ಹಾಕ್ಬಿಟ್ಟಿದಾರಲ್ಲ, ಓಡಾಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಎಷ್ಟು ಜನ ಬರ್ತಾರೆ ನೋಡಿಕೊಂಡು ಅದಕ್ಕೆ ಹೆಂಗೆ ಆರ್ಗನೈಸ್ಡ್ ವೇನಲ್ಲಿ ಮಾಡಬೇಕು ಅಂತ ಮಾಡಬೇಕು. ಪ್ಲಸ್ ಪ್ಲಾಸ್ಟಿಕ್ ಎಲ್ಲ ಹಾಕಿದ್ದಾರೆ, ಅದನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅವರು.
ಸರಿ ಮೇಡಮ್,
thank you.
Madam ಹೇಗಿದೆ ಕಡಲೆಕಾಯಿ ಪರಿಷೆ? ಸರ್ ಹೇಗಿದೆ ಕಡಲೆಕಾಯಿ ಪರಿಷೆ? ಕಡಲೆಕಾಯಿ ಪರಿಷೆ ಹೇಗಿದೆ?
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ ಸರ್.
ಏನು ಸರ್ ಏನು ಮಾತಾಡಪ್ಪ, ನಿಮ್ಮ ಏರಿಯಾ ಬಗ್ಗೆ ಕೇಳ್ತಾರೆ
ಸರ್.
ಏನು ಅನಿಸ್ತು ಈ ವರ್ಷ?
ಈ ವರ್ಷ ತುಂಬಾ ಜನ ರಶ್ ಇದೆ, ತುಂಬಾ ಖುಷಿ ಆಯ್ತು. ಈ ಸಲ ಚೆನ್ನಾಗಿ ಎಲ್ಲ ಚೆನ್ನಾಗಿದೆ. ಈ ಸಲ ಹೋದ್ ಸಲಗಿಂತ ಈ ಹೋದ್ ಸಲಗಿಂತ ಈ ಸಲ ಇನ್ನೂ ಚೆನ್ನಾಗಿದೆ.
ಹೋದ್ಸಲಿಗಿಂತ ಈ ಸತಿ ತುಂಬಾ ಚೆನ್ನಾಗಿದೆ.
ಕಳೆದ ವರ್ಷ ಏನಿತ್ತು ಸ್ಪೆಷಲ್?
ಏನು ನಾರ್ಮಲ್ ಆಗೇ ಇತ್ತು, ಜನ ಜಾಸ್ತಿ ಆಗಿದ್ದಾರೆ ಫಸ್ಟ್ಗಿಂತ ಇವಾಗ ತುಂಬಾ ಜನ ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಈಗ ಜನ ಜಾಸ್ತಿ ಆಗಿದ್ದಾರೆ.
ಏನಪ್ಪ
ಹೇಗಿದೆ ಮೇಡಮ್ ಕಡಲೆಕಾಯಿ ಪರಿಷೆ?
ಸೂಪರು ಸೂಪರು, ಬಸವಣ್ಣಗೋಸ್ಕರ ಮಾಡ್ತಾರೆ. ಸೂಪರ್ ಕಡಲೆ ಪರಿಷೆ ವರ್ಷಕ್ಕೊಂದೊಂದ್ಸಲಿ ಬರ್ತೇವೆ, ದೇವ್ರ ದರ್ಶನ ಮಾಡ್ತೀವಿ ನಾವು.
ದೇವ್ರ ದರ್ಶನ ಮಾಡಿದ್ರ?
ದೇವ್ರ ದರ್ಶನಕ್ಕೆ ಹೋಯ್ತಾ ಇದೀವಿ. ಜನ ರಶ್ ಇದೆ, ಆದ್ರೂ ಕ್ಯೂ ಆಗುತ್ತೆ ಅಂತ ಬಂದು ಇವಾಗ ದರ್ಶನಕ್ಕೆ ಹೋಗಿ ಹೋಗ್ತೀವಿ ಎಷ್ಟೊತ್ತಾದ್ರೂ.
ಸರ್ ತುಂಬ ಚೆನ್ನಾಗಿದೆ ಈ ವರ್ಷ. ಪಬ್ಲಿಕ್ ಅಷ್ಟು ಇಂಟ್ರೆಸ್ಟ್ ತೋರಿಸಿದ್ದಾರೆ. ವರ್ಷ ವರ್ಷವೂ ಜಾಸ್ತಿ ಆಗ್ತಾ ಬರ್ತಾ ಇದ್ದಾರೆ ಜನ. ಪ್ರತಿ ವರ್ಷವೂ ನಾವು ಇಲ್ಲಿ ಬಂದೇ ಬರ್ತೀವಿ, ಎಲ್ಲಿದ್ರು ಲೈಕ್ ಔಟ್ಸೈಡ್ ಲೈಕ್ ಬ್ಯಾಂಗ್ಳೂರ್ ಇದ್ರೂ ಕಳ್ಳೆಗೆ ಪರಿಷೆ, ಬೆಳ್ಳಿ ತೇರು ಇದಕ್ಕೆಲ್ಲ ಖಂಡಿತ ಬಂದೇ ಬರ್ತೀವಿ. ಈ ಜನ್ರೇಷನ್ ಮಕ್ಳಿಗೆ ಇದೆಲ್ಲ ತೋರಿಸ್ಕೊಡ್ಬೇಕು ಸರ್, ಇಲ್ಲಾಂದರೆ ನೆಕ್ಸ್ಟ್ ಜನ್ರೇಷನ್ ಮಕ್ಕಳಿಗೆ ಖಂಡಿತ ಇದೆಲ್ಲ ಗೊತ್ತಾಗಲ್ಲ. ತುಂಬ ಚೆನ್ನಾಗಿದೆ ಈ ವರ್ಷ.
ಸರ್, ಕಡಲೆ ಕಡಲೆ ಕಳೆದ ಬಾರಿ ಕಡಲೆಕಾಯಿ ಪರಿಷೆಗೆ ಈ ಬಾರಿ ಕಳೆದ ಏನು
ಸರ್? ಕ್ರೌಡ್ ಜಾಸ್ತಿ ಇದೆ ಸರ್ ಈ ಸತಿ. ಹಾಂ, ಕ್ರೌಡು ಅಂಗಡಿಗಳು ಜಾಸ್ತಿ ಇದೆ. ಯೂಶಲಿ ಒಂದು ಬೌಂಡ್ರಿ ಇರುತ್ತೆ, ಅದಕ್ಕಿಂತ ಎಕ್ಸ್ಟಿ ಎಕ್ಸೀಡ್ ಆಗಿ ಈ ವರ್ಷ ಅಂಗಡಿಗಳು ಹಾಕಿದ್ದಾರೆ ಸರ್. ತುಂಬ ಚೆನ್ನಾಗಿದೆ ಈ ಸತಿ. ಮಕ್ಕಳು ಎಂಜಾಯ್ ಮಾಡ್ತಾ ಅದು ನಮ್ಗೆ ಸಾಕು sir. Thank you sir.
ಏನೋ ಮಾತಾಡ್ತಾರೆ.
ಸೂಪರ್ ಅಣ್ಣ, ಸೂಪರ್. ಬಸವನಗುಡಿನೇ ಸೂಪರು.
ನಮಗೆ ಇಲ್ಲಿ ಬಂದು ಚೆನ್ನಾಗಿ ಅನಿಸ್ತೈತೆ. ಎಷ್ಟು ಜಾಲಿ ಜಾಲಿ ಇದೆ ಗೊತ್ತಾ? ಎಲ್ಲರೂ ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರೆ. ಮಾತು
ಜಾಲಿ ಜಾಲಿ ಎಲ್ಲ ಜಾಲಿ, ಜಾಬ್ ಖಾಲಿ.
ಜಾತ್ರೆ ಸೂಪರ್ ಆಗಿದೆ, ಜಾಬ್ ಖಾಲಿ ಆಯ್ತು ಅಲ್ಲ. ಆಯ್ಬಿಟ್ಟು ಎಂಜಾಯ್ ಮಾಡ್ದ ಸೂಪರಾ?
Super super ತಗೊಂಡ್ವಿ ತಗೊಂಡ್ವಿ.
super. ಕಡಲೆಕಾಯಿ ತಗೊಂಡ್ರಾ? ಹೇಗಿದೆ ಮೇಡಮ್ ಪರಿಷೆ? ವರ್ಷ ಹೇಗಿದೆ ಕಡಲೆಕಾಯಿ ಪರಿಷೆ ಹೇಗಿದೆ?
ನೋ ಕನ್ನಡ.
ಹೇಗಿದೆ?
ಸೂಪರ್.
ಹೇಗಿದೆ ಕಡಲೆಕಾಯಿ ಪರಿಷೆ? ಸಾಕಲ್ವಾ?
ಹೆಚ್ಚಿನ ವಿಡಿಯೋಗಳಿಗೆ Pratidhwani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.